Hi guys, welcome back to my YouTube channel. ಈ ವಿಡಿಯೋ ಬಂದ್ಬಿಟ್ಟು ನಮ್ಮೂರಲ್ಲಿ ಲಾಸ್ಟ್ ಹಬ್ಬ ಗೈಸ್. ನಾನು ಇವತ್ತು ಕೊಲ್ಲಾಪುರದಮ್ಮನ ಹಬ್ಬ. ಸೊ ನೆನ್ನೆ ನೋಡಿರ್ಬೋದು ಲೈಟಿಂಗ್ಸ್ ಎಲ್ಲ. ಸೊ ನಾನು ಸಂಜೆ ಇವಾಗ ಬಂದು 7 ಗಂಟೆ ಟೈಮ್, ಅವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಲಾಗ ಗೈಸ್. ಬನ್ನಿ, ಪಲ್ಲು ಎಲ್ಲ ಪೂಜೆ ಮಾಡ್ತಾಳೆ, ಫೋನ್ ನೋಡ್ಕೊಂಡು ಕೂತವಳೆ. ಏನಾದ್ರು ಕೆಲಸ ಮಾಡೋಣ? ಏನೂ ಇಲ್ಲ, ಬರೋದು ಕುತ್ಕೊಳ್ಳೋದು. ನೋಡಿಗ ಪಾಪ ಕಾಯಿ ತುರ್ದವ್ರೆ ಕೊಬ್ಬರಿಕಾಯಿನ. ಇವಳೆಲ್ಲ ರೆಡಿ ಮಾಡೋಳೆ. ದೇವ್ರ ಮನೆ ಪಲ್ಲವಿಗೆ ಬಿಟ್ಬಿಟ್ಟಿದ್ದೀನಿ, ನಾನು ರೆಡಿ ಮಾಡೋ ಹಾಗಿಲ್ಲ. ಪಾತ್ರೆ ತೊಳೆದಾಗ ಇದೆ. ಇದೇನ್ರದು ಮೇಗ? ತಾಮ್ರ ಸಿಕ್ತು ನಮ್ಮ ಅವ್ವಂದಿದು. ಸೊ ನೀರಿಗೆ ಹೋಗಿದ್ದೀವಿ ಗೈಸ್. ಹಾಯ್ ಮಾಡು ಪಲ್ಲವಿ. ನೋಡಿ ಸೊಸೆ, ಈ ಮನೆಗೆ ಸೊಸೆ ಮೊಮ್ಮಗಳು ಎಲ್ಲ ಪಲ್ಲವಿ. ಯಾವಾಗ ಯಾರು ನೋಡಿ ನಮ್ಮ ಆಯಿ ಏನ್ ಕೊಳಕ. ಹಾಯ್ ಮಾಡು. ಹಾಲು ಕುಡ್ಕೊಂಡು ಇವಾಗ ಗೊತ್ತಿದ್ದಾನೆ, ಇನ್ನೂ ಸ್ನಾನ ಮಾಡಿಲ್ಲ ಅವನು. ಖಾಲಿ ಮಾಡ್ಬಿಟ್ಟ ಚಿರಿ. ಅವ್ರ ಮೇಲೆ ಹೂವು ಎರ್ಚಕ್ ನೋಡಿ ಎಷ್ಟು ತೊಂದರೆ. ಈ ಥರ ಬಿಡ್ಸಿಕ್ಬೇಕಂತೆ ಗೈಸ್. ಏನು JCB ಮೇಲಿಂದ ಎಸೆಯೋದು. ಹಂಗೆ ದೇವ್ರಿಗೆ ನೋಡಿ ಎಷ್ಟು ಎಷ್ಟು ಅಪ್ಪು ದಾರ ತಂದವ್ರೆ. ಇದೆಲ್ಲ ಫುಲ್ ಒಂದು ದಾರನೇ. ಅಂದರೆ ದೇವ್ರಿಗೆಲ್ಲ ಅಲ್ಲೊಂದು ಕಟೋಟ ಐತೆ, ಅದಕ್ಕೆ ಹಾಕೋಕ್ಕೆ ದೇವ್ರ ಕಟೋಟೆ. ಅದನ್ನೆಲ್ಲನೂ ಬಿಡಿಸ್ಬೇಕು. ಬಿಡಿಸ್ಬಿಟ್ಟು ಅದೇನೋ JCBಲಿ ತಂದು ನೀನೇ ಫ್ರಿಜ್ ಮೇಲೆ ಇಕ್ತಲ್ಲೇ. ಆ JCBಲೇ ಹ್ಞೂ ಬಿಡಿಸ್ಬಿಟ್ಟು ಹಿಂಗೆ ಮೇಲಿಂದ ಎರ್ಚೋದು. ನಾನು ಅದನ್ನು ಇನ್ಸ್ಟಾಗ್ರಾಮಲ್ಲಿ ನೋಡಿದೆ. ನಂಜವ್ರಿಗೆ ಹೇಳೋಣ ತಗೊಬರ್ಲಿ ಅನ್ಕೊಂಡ, ಆಮೇಲೆ ಬೈದ್ಬಿಡ್ತಾರೆ ಅಂದ್ಬಿಟ್ಟು ಹೇಳಿಲ್ಲ. ನೋಡಿದ್ರೆ ಅವರೇ ತಗೊಬಂದವ್ರೆ. ನೋಡಿ ನಮ್ಮ ಮನೆ ಹತ್ರ ಮೂರು ಕೆಟ್ಟೋಗೈತೆ. ಮಡೆ ಉಯ್ತಾ ಇದ್ದಾಳೆ ಪಲ್ಲವಿ. ನೋಡಿ ಎಷ್ಟು ಚಿಕ್ಕ ತಪ್ಪಲು ತಗೊಂಡಿದ್ದಾಳೆ ಅಂತ, ಯಾರೂ ತಿನ್ನಲ್ಲ ಅಂದ್ಬಿಟ್ಟು. ಎರಡು ಸೈಜ್ ಕರೆಕ್ಟಾಗವೆ. ಇದು ನಮ್ದೇ ಅವ್ರಿಗೆ ಗೈಸ್. ಇವಾಗ ಹೊಸ ಗುಡ್ಡಪ್ಪನಿಂದ ಕಳಶ ತಗೊಂಡೋಯ್ತಾರೆ ನೋಡಿ. ಬಣ್ಣನ್ ಫಸ್ಟ್ ಟೈಮ್. ಇಲ್ಲಿ ಪಡವಿ ಯಾಕೆ ಕುಟ್ಕೋಯ್ತಾರೆ ಕಣೆ. ತಾಳು. ಇದೆರಡು ನಾನ್ ಮಾಡಿರೋದು. ಇದ್ ಮಾಡಕ್ ಕುತ್ಕೊಂಡೆ, ಅದೇ ಎಲ್ಲ ಕುಡ್ಕೋತಾ ಇದ್ದೆ ಯಾಕೋ ಬೇಗ ಫೋನ್ ಬಂದ್ಮೇಲೆ. ಅದೇ ಸರಿ ಬಿದ್ಮೇಲೆ. ಅದೇ
ಅದು ಬೇರೆ, ಇದ್ ಮಾತ್ರ ಬೇರೆ ಮಾಡಿದೀನಿ ನಾನು.
ಇಲ್ಲಿ ನೋಡಿಲಿ, ಕೈಗೆ ಸರಿ ಐತಿಲ್ಲ ನನ್ನ ಕೈಗೆ ಕೊಡದ. ಇದ್ ನಾನ್ ಮಾಡಿರೋದು. ಅದು. ಕೆಳಗೆ ಇಲ್ಲಿ, ಇಲ್ಲಿ.
ಕ್ಲೀನಿಂಗ್ ಡಿಪಾರ್ಟ್ಮೆಂಟ್ಗೆ ನಮ್ನ ಹಾಕ್ಬಿಟ್ಟವ್ರೆ ಕ್ಲೀನ್ ಮಾಡಿ ಅಂತ. ಏನಾರು ಇಲ್ಲ ಅಂದ್ರೆ
ಪ್ಯಾಂಟ್ ಅದ್ರೊಳಗೆ ಮೂಗಣ್ಗದ ಕೊಲಪುರಮ್ಮ ಗುಡಿ ಕೊಳ್ಳೆ ಎಲ್ಲ.
ಕ್ಲೀನ್ ಮಾಡ್ದೋ ಕಣವಾ, ಕಷ್ಟ ಬೀಳ್ತಿದೀವಿ ಗೈಸ್. ಇವ್ರಿಗೆ ಇಲ್ಲಿ ಬಂದು ನಿಂತವ್ರು ಮಾತಾಡ್ತಾರೆ.
ಏ ಹೂವ ತರದ್ರೇನು?
ಹೂವ ತರ್ಲಿಲ್ಲ, ಅಲ್ಲಿ ಇಲ್ಲಿ ಕಸ ಗುಡಿಸ್ತು.
ನಾವು ಉಣ್ಣಕ್ ಗಾಯ್ಸ್ ನಾವು ಉಣ್ಣಕ್ ಮಾತ್ರ ಬಂದಿದ್ದೀವಿ, ಕ್ಲೀನ್ ಎಲ್ಲ ಮಾಡ.
ಇಲ್ಲಿ ಮಾಡಿದ್ನ. ತಿನ್ನಕ್ಕೆ ಗೈಸ್, ತಪ್ಪು ತಿಳ್ಕೊಬೇಡಿ.
ಉಣ್ಣಕ್ಕೆ ತಪ್ಪು ತಿಳ್ಕೊಬಿಡಿ, ಅನ್ನ ಉಣ್ಣಕ್ಕೆ ಅಂತ ಗಾಯ್ಸ್.
ಅದು ಇಲ್ಲಿ ಮಕ್ಳಿಗೆ ಅನ್ನ ತಿನ್ಸೋ ಕಾರ್ಯಕ್ರಮ ನಡೀತಿದೆ. ಪೂಜಾ ಕೊಟ್ಲು ನೋಡಿ, ಹೆಂಗ್ ಹೊಡದ್ಲು ಪಾಪ.
ಹೊರಗಲೆ ಹಾಕೊಂಡ್ ಕೆಳಗಡೆ
ಧರ್ಮ ಸೇವೆ ಮಾಡ್ತೋಳೆ. ನೋಡಿ ಗೈಸ್, ಟೈಮ್ ಬಂದ್ ಇವಾಗ 11:45. ಎಂತ ಕೆಲಸ ಕೊಟ್ಟವ್ರೆ.
11 ಗಂಟೆ.
ನಾವು ಹೂವ ಪೋಣಿಸ್ತಾ ಇದೀವಿ, ಅವ್ರು ಹೂವ ತರಿತಾ ಇದಾರೆ ನೋಡಿ ಎಷ್ಟು ಚೆನ್ನಾಗಿ ಕೂತಾರೆ. ಈಚೆ
ಬಂದಿಲ್ಲ. ನಿದ್ದೆ ಹೊಂಟೈತೆ ಅಂತ ಸಾರಿ.
ಯೋ, ನೀನ್ ದೊಡ್ಡವನಾದ್ಮೇಲೆ ನೋಡೋದ್ ಬೇಡ್ವೇನೋ? ಗುಡ್ ಮಾರ್ನಿಂಗ್ ಗೈಸ್, ನಾವ್ ಇವತ್ತು ದೇವ್ರ ನೋಡ್ಕೊಂಡು ಮನೆಗೆ ಹೋಗ್ತಿದೀವಿ. ಮತ್ತೆ ರೆಡಿ ಆಗಿರ್ಲಿಲ್ಲ, ಸುಮ್ಮನೆ ಸೀರೆ ಹಾಕೊ ಬಂದಿದ್ವಿ. ಇವಾಗ ರೆಡಿ ಆಗೋಣ ಅಂದ್ಬಿಟ್ಟು ಈಗ ಇಲ್ಲಿಂದ ಹೋದ್ಮೇಲೆ ಹಾಕೋಬೇಕು. ಬಿಂದು ಕೂಡ ಹಾಕೊಂಡಿದ್ದಾರೆ. ನಾನು ಬಿಂದು ಕರ್ನಾಟಕ ಫ್ಲಾಗ್ ಕಲರ್ ಹಾಕೊಂಡಿದ್ವಿ, ಎಲ್ಲ ರೆಡ್. ಬಿಂದು ಅಂತೂ ಫುಲ್ಲು ಎಲ್ಲ ರೆಡ್, ಎರಡು ಹಾಕೊಂಡವಳೆ. ಎಲ್ಲೋ ಮತ್ತೆ ಬ್ಲ್ಯಾಕು. ಇದು ಬಿಂದು ಮಂತ್ರಾಲಯ ಹುಟ್ಟಿದ ಸೀರೆ, ಸೊ ನಾನು ಹಾಕೋತಾ ಇದ್ದೀನಿ. ಇದು ಜಾಕೆಟ್ ಅವಳು ಹಾಕೊಂಡವಳೆ. ಜುಗ್ಗಾಡ್ ಜುಗ್ಗಾಡ್ ಮಾಡ್ಬಿಟ್ಟಿದ್ವಿ. ಲೈಟಿಂಗ್ಸ್ ನೋಡಿ. ದೇವರೆಲ್ಲ ಬಂದಕ್ಕೆ ಇವಾಗ ರೆಡಿ ಮಾಡ್ತಾ ಇದ್ದಾರೆ ಗೈಸ್ ಇವ್ರು. ಹೊಂಟಾಯ್ತು ಅಲ್ಲಿ ದೇವ್ರು ಆಲ್ರೆಡಿ ಮಡೆ ಹೊತ್ಕೊಂಡು ಹೋಗ್ತಾರೆ ನೋಡಿ ಅದೆಲ್ಲ. ಇಲ್ಲಿ ಟವಲು ರೆಡಿ ರೆಡಿ. ಬೇಗ
ಕುಳಿ ನೋಡೆ.
ಲ್ಯಾಂಡ್ ಮಾಡಿದ್ಯಾ? ಏಣಿ ಮೇಲೆ ಹತ್ಬಿಟ್ಟಿದೀವಿ ನೋಡಿ ಗೈಸ್. ನಾನು ಬಿದ್ದು ಏಣಿ ಅಲ್ಲಿಂದ ಅಲ್ಲಿಂದ ಎತ್ಕೊಂಡ್ ಬಂದ್ವಿ. ಕಾಣಿಸ್ತಿದೆ ಕೆಂಡ. ಇದು ನೋಡಿ ಗೈಸ್, ಮೂರ್ ಜನ ಮೀಸೋ ಸೀರೆ ಹೆಂಗ್ ಹಾಕೊಂಡು ಮಿಂಚುತ್ತವ್ರೆ ಅಂತ. ನಡೀರಿ ನಡೀರೇ, ನಾವ್ ಅಲ್ಲಿಂದ ಹೊತ್ಕೊ ಬರೋದು. ಇಲ್ಲಿ ಪೂಜೆ ಮಾಡೋದು ಪಲ್ಲವಿ ಅಕ್ಕ, ಇಲ್ಲಿ ಒಳಗಡೆ ಪೂಜೆ ಮಾಡ್ಸೋದು ಮೇಘಕ್ಕ. ಹೋಗ್ರಿ ಹೋಗಲಿ. ಪೂಜನ್ ನೋಡಿ, ಪೂಜನ್ನ ತಿರ್ಗೆ ಪೂಜಾ ಹಂಗೆ ನೋಡಿ ಗೈಸ್. ಪೂಜನ್ ಚೈನಾ ಕುತ್ತಿಗೆ ಕಟ್ ಮಾಡ್ಕೊಡೋಣ. ಹೆಂಗೆ ಮದ್ವೆಗ್ ಮುಂಚೆನೆ ಎರಡೆಳೆ ಚೈನ್ ಹಾಕೊಂಡ್ ಮಿಂಚುತ್ತವಳೆ. ಮದ್ವೆ ಆದ್ಮೇಲೆ ಇಷ್ಟೇ ಅಪ್ಪನ್ ಚೈನು 70 ಗ್ರಾಮ್ ಮಾಡಿಸ್ಕೊಂಡಿರೋದು ಅಕ್ಕ. ಲಾಗಲ್ ಎಲ್ಲ ಹೇಳ್ತೀನಿ. ಎಲ್ರು ಹೋದ್ರು, ನಾವು ಫೋಟೋ ತೆಕ್ಕೊಳಕ್ ನೋಡಿ ಯಾರು ಇಲ್ಲ. ನಾವ್ ಇಷ್ಟೇ ಜನ ಇರೋದು, ಮೂರೇ ಜನ.
ನಾವು ಈ ಸರಿ ಮರಿ ಕುಯ್ಯಲ್ಲ ಗೈಸ್. ನಾವು ದೇವಸ್ಥಾನದಿಂದ ಬರೋಷ್ಟೊಳಗೆ ಬೆಳಗ್ಗೆ ಆಗೋಯ್ತು. ಸೂರ್ಯ ಕೂಡ ಬರ್ತಾ ಇದ್ದಾನಲ್ಲಿ. ಅಲ್ಲಿ ಸ್ವಲ್ಪ ಒಂದೆರಡು ವಿಡಿಯೋ ಮಾಡ್ಕೊಂಡೆ ಗೈಸ್. ರೀಲ್ಸ್. ಇಂದುನೇ ಫೋಟೋಗ್ರಾಫರ್, ವಿಡಿಯೋಗ್ರಾಫರು. ಇಲ್ಲಿ ಮೇಘುನ ಆಲ್ಬಮ್ ನೋಡ್ತಾ ಇದ್ದಾರೆ, ಅಂದ್ರೆ ಗೃಹ ಪ್ರವೇಶದ್ದು. ಓಪನ್ ಮಾಡ. ಅಣ್ಣ ನೆನ್ನೆ ತಗೊಂಬಂದಿದ್ದ, ನೋಡ್ತಾವ್ರೆ. ಅವರೆಲ್ಲ ಮಲ್ಕೊಂಡವ್ರು. ನಾನು ರಾತ್ರಿ ಇಲ್ಲೇ ಮಲ್ಕೊಂಡಿದ್ದೆ. 2 ಗಂಟೆಗೆ ಎದ್ದು ಗೈಸ್. ಮತ್ತೆ ಬರಬಿಂದ ಹೋಗೋಣ. ಕರ್ಬೂಜ ಹಣ್ಣು ರುಬ್ತವ್ರು ನಮ್ಮ ಅತ್ತೆ. ಮಜ್ಜಿಗೆ ಎಪ್ಪಾಕಿದ, ಎಪ್ಪೆ ಆಗಿಲ್ಲ ಅದು. ಇದು ಮಧ್ಯಾಹ್ನ ಪೂಜೆಗೆ ಬಂದಿದ್ದೀವಿ ಗೈಸ್. ಟೈಮ್ ಒಂದು 1-2 ಗಂಟೆ ಆಗಿರ್ಬೋದು. ಈ ರೀತಿ ರೆಡಿ ಆಗಿದ್ದೀವಿ, ತೋರಿಸ್ತೀವಿ. ಮೊಸರನ್ನ ಕೊಟ್ಟರು. ಸೊ ತಿಂದು ಮೊಸರನ್ನ ಪಲಾವು. ನಾನು ಬರೀ ಮೊಸರನ್ನ ಹಾಕ್ಸ್ಕೊಂಡು. ಇವಾಗ ಪಾನಕ ಖಾಲಿ ಅಂತ ಬರೀ ಮಜ್ಜಿಗೆ ಇರ್ಬೋದು. ನೋಡೋಣ ನಾವು ಮಜ್ಜಿಗೆ ಮಾಡಿರೋಂಥ ಮಜ್ಜಿಗೆ. ನಮ್ಮ ಬಕೆಟ್ ಇಲ್ಲೇ ಇದೆ. ಇಲ್ಲಿ ನಮ್ಮದೇ ಬಕೆಟು. ಎಲ್ಲಿ ನೋಡಿ, ಒಂದೇ ಒಂದು ಅನ್ಕೊಟ್ಟವನೇ ಕಣೆ, ಅದು ಬೇರೆಯವ್ರದ್ದು, ನಮ್ಮದು ಅನ್ಕೊಂಡು ಬಂದೆ. ಇಡೀ ಜಾತ್ರೆ ಓಡಾಡಿದ್ಕೆ ಕೊನೆಗೆ ಕಡಲೆಪುರಿ ಅಂಗಡಿಗೆ ಬಂದಿದ್ದೀವಿ. ಒಬ್ರು ಕಾಯಿ ಮಿಠಾಯ, ಒಬ್ರು ಬಾದುಸಾ, ಮೇಘ ಏನೇ ಮೈಸೂರು ಪಾಕು, ನಂದು ಜಿಲೇಬಿ, ಕಡಲೆಪುರಿ. ನಮ್ಮ ಅಣ್ಣ ಏನಾರು ತಗೊಳ್ಳಿ, ತಿನ್ನೋದು ತಗೊಳ್ಳಿ ಅಷ್ಟೇ. ನೋಡಿ ಹೆಂಗೆ ಗೋರ್ ಹಾಕ್ಬಿಟ್ರು.
ಮೈಸೂರು ಪಾಕು.
ಏ, ಪಕೋಡ ಬಿಸಿಗವ್ ಕಣೆ. ಇಲ್ಲಿ ಬೇರೆ ಯಾರು ಮಾಡ್ತಿರೋದು, ಅಲ್ಲಿ ನಮ್ದು. ಎರಡ್ರಮ್ಮ ಮಜ್ಜಿಗೆ ಪಾನಕ ಎರಡು ಹಾಕಿದ್ರು. ನಾವೇ ಮಾಡಿರುವಂತ ಮಜ್ಜಿಗೆ ಪಾನಕ ಕೈಯಾರೆ ಬೆಲ್ಲ ಎಲ್ಲ ಕುಟ್ಟಿ. ಮಜ್ಜಿಗೆಗೆ ನೀರು ಇದ್ಬಿಟ್ಟವ್ರು ನೋಡಿ.
ಸಾಕು ಸಾಕು ಸಾಕು.
ನಾವ್ ಎಷ್ಟು ಒಂದು ಪಾನಕ ಮಾಡೋನು. ಅಂಜದು ಮತ್ತೆ ಮಹೇಶ್ ಅಣ್ಣಂದು ಆನಿವರ್ಸರಿ. ಅಂಜುದಯ್ಯ 7 ತುಂಬಿ 8ನೇ ವರ್ಷ ರನ್ನಿಂಗು.
7 ತುಂಬಿ 8, 7 ತುಂಬಿ 8 ಅನ್ಬೇಡ, ವರ್ಷ ಅಂತ ಹೇಳು.
ಆ, 8ನೇ ವರ್ಷ, 7 ತುಂಬಿ 8ನೇ ವರ್ಷ. ನಾನು ಅದನ್ನೇ ಹೇಳಿದ್ ಕಣಣ್ಣ. ನೋಡಿ ಹೆಂಗ ಆಡ್ಕೋತಾರೆ ಅಂತ. ನೋಡಿ ಉಣ್ಣ ಕಾಯ್ಕೊಂಡು ನಿಂತವ್ರೆ ಎಲ್ಲ ಹಿಂಗೆ. ಬಿಂದೋರೆಲ್ಲ ಇವಾಗ ಹೋದ್ರು ಜಸ್ಟು. ಆನಿವರ್ಸರಿ ಸ್ಪೆಷಲ್ ಬಂದ್ಬಿಟ್ಟು ಕಬಾಬ್ ಬೇಯಿಸ್ತವಳೆ ಸೌಂದರ್ಯ. ಬೆಳಗ್ಗೆ ಬಿರಿಯಾನಿ ಚೆನ್ನಾಗಿ ಮಾಡಿದ್ಲು ಗೈಸ್, ತೋರಿಸ್ಲೇ ಇಲ್ಲ ಅದನ್ನಾದ್ರೆ. ಇದೇನು ಇಷ್ಟೊಂದು ಉರಿ ಹಾಕಿದ್ದೀರ? ಆನಿವರ್ಸರಿಗೆ ಎರಡು ಗಿಫ್ಟು ಅಂತ ತೋರ್ಸೋದು. ಫೋಟೋ ತೆಗೀರೇ. ಎಲ್ಲ ಮಹೇಶ್ ಅಣ್ಣ ಫೋನು.